ವೇದಿಕೆ ಮುಂಭಾಗ ಕೂಡ ಗ್ರಾಮದ ಎಲ್ಲ ಹಿರಿಯರಿದ್ದಾರೆ. ಪಂಚಾಯಿತಿಯ ಕಟ್ಟಡ ಭಾಳ ಅವಶ್ಯಕ. ಅಂದರೆ ಕಟ್ಟಡಕ್ಕೆ ಸ್ಥಳ ಸಿಗಬೇಕು, ಅದಿನ್ನೂ ಅವಶ್ಯಕ. ಜಾಗ ಇಲ್ಲದೆ ಕಟ್ಟಡ ಕಟ್ಟೋಕ್ಕಾಗಲ್ಲ. ಆ ಜಾಗವನ್ನು ಭಾಳ ಧಾರಾಳವಾಗಿ ಕೊಟ್ಟಿದ್ದೀರಿ ನಮ್ಮ ಚೇತನ್ ಅವರು, ದಿನೇಶ್ ಅವರು. ನಿಮಗೆ ಪಂಚಾಯತ್ ಪರವಾಗಿ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಪರವಾಗಿ ನಿಮಗೆ ಧನ್ಯವಾದಗಳು. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಮೊದಲನೇ ಘಟ್ಟ ಗ್ರಾಮ ಪಂಚಾಯತ್. ನೇರವಾಗಿ ಜನರೊಂದಿಗೆ ಸಂಪರ್ಕ ಇಟ್ಟು ಅವರ ಕುಡಿಯೋ ನೀರಿನ ಸಮಸ್ಯೆಯಿಂದ ಹಿಡಿದು ಎಲ್ಲ ದಿನನಿತ್ಯ ಜೀವನದ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಸಂಸ್ಥೆ ಅಂದರೆ ಅದು ಗ್ರಾಮ ಪಂಚಾಯತ್. ಅದನ್ನು ಸದೃಢಗೊಳಿಸಬೇಕು, ಅದೇ ನಮ್ಮ ಸಂವಿಧಾನದ ಆಶಯ ಕೂಡ. ಆ ದಿಕ್ಕಿನಲ್ಲಿ ಇವತ್ತು ಎಲ್ಲರೂ ಕೂಡ ಇವತ್ತು ನಮ್ಮ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಗ್ರಾಮಸ್ಥರು, ಹಿರಿಯರೆಲ್ಲ ಸೇರಿ ಈ ಒಂದು ನಿರ್ಧಾರವನ್ನು ತಗೊಂಡು ಕಟ್ಟಡ ಕಟ್ಟಲಿಕ್ಕೆ ಮುಂದಾಗಿದ್ದೀರ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಟ್ಟಡದ ಕಾಮಗಾರಿ ಸುಗಮವಾಗಿ ನಡೀಲಿ. ವಾಸ್ತು ಪ್ರಕಾರ ಇದೆ, ನನಗೆ ಸ್ವಲ್ಪ ವಾಸ್ತು ಬರ್ತದೆ, ವಾಸ್ತು ಪ್ರಕಾರ ಇದೆ ಕಟ್ಟಡ, ಅದರಿಂದ ಚೆನ್ನಾಗಿ ನಡೀತದೆ. ಪೂಜೆ ಕೂಡ ಭಾಳ ಚೆನ್ನಾಗಿ ನೆರವೇರಿದೆ. ಅದರಿಂದ ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಜಾಸ್ತಿ ಹೊತ್ತು ಮಾತಾಡೋದಿಲ್ಲ, ಬೇರೆ ಇನ್ನೊಂದು ಕಾರ್ಯಕ್ರಮ ಇದೆ. ನನ್ನ ಸಂಪೂರ್ಣ ಸಹಕಾರ ಎಲ್ಲ ಗ್ರಾಮ ಪಂಚಾಯತಿ ವ್ಯವಸ್ಥೆ, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸದೃಢಗೊಳಿಸಬೇಕು. ಅದಕ್ಕೆ ಯಾವುದೇ ರೀತಿಯಾದಂಥ ಸಹಕಾರ ಬೇಕಾದರೆ ನನ್ನ ಸಂಪೂರ್ಣ ಸಹಕಾರ ಇರ್ತದೆ. ಈ ಕಟ್ಟಡ ನಿರ್ಮಾಣಕ್ಕೆ ಕೂಡ ನಾನು ಸಹಕರಿಸ್ತೇನೆ. ಒಳ್ಳೆಯ ಒಂದು ಸುಂದರವಾದಂಥ ಕಟ್ಟಡ ನಿರ್ಮಾಣ ಆಗಿ ಅತಿ ಶೀಘ್ರದಲ್ಲಿ ಉದ್ಘಾಟನೆಗೆ ನಾವೆಲ್ಲ ಮತ್ತೊಮ್ಮೆ ಸೇರೋಣ ಅಂತ ಆಶಯಿಸಿ ಎಲ್ಲರಿಗೂ ಕೂಡ ಶುಭ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತು ಗ್ರಾಮ ಅಭಿವೃದ್ಧಿ ಆದರೆ ಮಾತ್ರ ದೇಶ ಅಭಿವೃದ್ಧಿ ಆಗುವ ಚಿಂತನೆಯಲ್ಲಿ ಇಟ್ಟುಕೊಂಡು ಇವತ್ತು ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಇಡೀ ದೇಶದಲ್ಲಿ ಹೊಸ ಹೊಸ ಗ್ರಾಮ ಪಂಚಾಯಿತಿ ಕಟ್ಟಡಗಳು, ಎಲ್ಲ ಕಟ್ಟಡಗಳು ಅಭಿವೃದ್ಧಿಯನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಇವತ್ತು ಗ್ರಾಮ ಪಂಚಾಯಿತಿ ಪೊನ್ನಣ್ಣನವರು ಹೇಳಿದಾಗೆ ಪ್ರತಿಯೊಂದು ಜನರಿಗೆ ಮೂಲಸೌಕರ್ಯ ಸಿಗಬೇಕು ಅಂತ ಹೇಳಿದ್ರೆ ಅದು ಗ್ರಾಮ ಪಂಚಾಯಿತಿ ಮುಖ. ಯಾವುದೇ ಸರ್ಟಿಫಿಕೇಟ್, ಅವರು ಡೆತ್, ಜನನ, ಮರಣ, ಇನ್ಕಮ್ ಎಲ್ಲ ಸರ್ಟಿಫಿಕೇಟು ಗ್ರಾಮ ಪಂಚಾಯಿತಿಯ ಪ್ರಮುಖವಾದ ಇದು. ಹಾಗೆಯೇ ಇವತ್ತು ಇಲ್ಲಿ ಒಳ್ಳೆಯ ಸುಂದರವಾದ ಕಟ್ಟಡವನ್ನು ಮಾಡಿ ಮತ್ತು ಅದರಲ್ಲಿ ಒಳ್ಳೆಯ, ಯಾಕೆ ಅಂತ ಹೇಳಿದ್ರೆ ಇವತ್ತೆಲ್ಲ ಕಂಪ್ಯೂಟರ್ಕರಣ, ಆ ಕಂಪ್ಯೂಟರ್ಕರಣದಿಂದ ಪ್ರತಿಯೊಬ್ಬ ಕಡುಬಡವರು ಅಷ್ಟೇ ಇಲ್ಲಿ ಬಂದು ಮಾಹಿತಿಯನ್ನು ಪಡ್ಕೊಂಡು ಅವರ ಉನ್ನತ ಹುದ್ದೆ ಗಿದ್ದೆಗೆಲ್ಲ ಪಡ್ಕೊಳ್ಳುವಂಥ ವ್ಯವಸ್ಥೆನೂ ಗ್ರಾಮ ಪಂಚಾಯಿತಿಯಲ್ಲಿ ಆಗ್ತಾ ಇದೆ. ಹಾಗೆ ಇವತ್ತು ಕೇಂದ್ರ ಸರ್ಕಾರದ ಏನು ಗ್ರಾಮ ಅಭಿವೃದ್ಧಿಯ ಚಿಂತನೆ ಇಟ್ಕೊಂಡು ಏನು 14-15 ಹಣಕಾಸು ಯೋಜನೆಯಲ್ಲಿ ನೇರವಾಗಿ ಗ್ರಾಮ ಪಂಚಾಯಿತಿಗೆ ಹಣ ತರುವಂಥ ವ್ಯವಸ್ಥೆಯನ್ನು ಮಾಡಿದೆ. ಹಾಗೆ ಪ್ರತಿ ಎಲ್ಲ ದೇಶ ಅಭಿವೃದ್ಧಿಯ ಚಿಂತನೆ ಇಟ್ಕೊಂಡು ಇವತ್ತು ಪ್ರತಿ ಎಲ್ಲ ದೇಶದಲ್ಲೆಲ್ಲ ಅಭಿವೃದ್ಧಿಯ ಮುನ್ಸೂಚನೆ ನೋಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಇವತ್ತು ಈ ಕಟ್ಟಡ ಕಾಂಟ್ರಾಕ್ಟು ಅಷ್ಟೇ ಒಳ್ಳೆಯ ಕ್ವಾಲಿಟಿ ವರ್ಕನ್ನು ಮಾಡಿ ಒಂದು ಸುಂದರವಾದ ಕಟ್ಟಡವನ್ನು ನಿರ್ಮಿಸಿ ಇವತ್ತು ಜನರಿಗೆ ಉಪಯೋಗವಾಗುವ ಹಾಗೆ ಒಂದು ಒಳ್ಳೆಯ ಸುಂದರವಾದ ಕಟ್ಟಡ ಮತ್ತು ಅದರಲ್ಲಿ ಕಾರ್ಯಕ್ರಮಗಳು ಹಾಗೆ ಯಶಸ್ವಿಯಾಗಲಿ ಅಂತೇಳಿ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ಹಾಗೂ ಇಲ್ಲಿ ಆಗಮಿಸಿದಂಥ ಬಿಟ್ಟಂಗಾಲ ಪಂಚಾಯಿತಿಯ ನನ್ನ ಎಲ್ಲ ಹಿರಿಯರು, ಮಾರ್ಗದರ್ಶಕರೇ, ಒಂದು ಒಳ್ಳೆಯ ಸಿಹಿ ಸುದ್ದಿ. ನಾವೇನು ಈ ವರ್ಷ ನಾವು ನಮ್ಮ ಏನು ಆಡಳಿತ ಮಂಡಳಿ ಬಂದಿದೆ, ಎಲ್ಲ ಯುವಕರೇ ಇದ್ದೀವಿ. ನಮ್ದೊಂದು ಬಂದು ಈ ಚಾರ್ಜ್ ತಗೊಳ್ಳುವಾಗ ನಾವು ಆಡಳಿತ ಮಂಡಳಿ ಮಾಡುವಾಗ ನಮಗೂ ಎಲ್ಲರಿಗೂ 15 ಜನರಿಗೆ ಒಂದೇ ಆಸೆ ಇತ್ತು, ನಮ್ಮ ಅವಧಿಯಲ್ಲಿ ಒಂದು ಹೊಸ ಬಿಲ್ಡಿಂಗ್ ಬೇಕು ಅನ್ನುವಂಥದ್ದು, ನಮಗೆ ಕಚೇರಿ ಬೇಕು ಪಂಚಾಯತಿ ಅಂತ ಹುಡುಕ್ತಾ ಇದ್ವಿ. 2 ವರ್ಷ ಏನೋ ಆಗಿ ಇವತ್ತು ಕೈಗೂಡಿದೆ. ನಮ್ಮ ಎಲ್ಲ ಸದಸ್ಯರ ಆಡಳಿತ ಮಂಡಳಿಯ ಒಂದು ಕನಸು ನನಸಾಗ್ತಕ್ಕಂಥ ಒಂದು ಸುಸಂದರ್ಭ ಬಂದಿದೆ. ಅದಕ್ಕೆ ತಾವು ಜಾಗವನ್ನು ದಾನ ಮಾಡಿದಂತಹ ಹಾಗೂ ದಿನು ಹಾಗೂ ಚೇತನ್ ರವರಿಗೆ ಹೃದಯಪೂರ್ವಕ ಧನ್ಯವಾದವನ್ನು ತಿಳಿಸ್ತೇನೆ. ಹಾಗೆ ಎಲ್ಲರ ಸಹಕಾರವನ್ನ ಕೋರ್ತಾ, ಗ್ರಾಮ ಪಂಚಾಯಿತಿ ಅಂದ್ರೆ ಒಂದು ಗ್ರಾಮ ಸರ್ಕಾರ, ಹೇಗೆ ವಿಧಾನಸೌಧ ಇದೆ ನಮ್ಮ ರಾಜ್ಯದ ಆಡಳಿತ ನಡೆಸಕ್ಕೆ, ಹಾಗೆ ನಮ್ಮ ಪಂಚಾಯಿತಿ ಕಚೇರಿ ಪಂಚಾಯಿತಿಯಲ್ಲಿ ಒಂದು ಸರ್ಕಾರವನ್ನ ನಡೆಸ್ತಕ್ಕಂಥ ಒಂದು ದೇವಸ್ಥಾನದ ಹಾಗೆ. ಹಾಗೆ ಹೆಚ್ಚು ಮಾತಾಡಲ್ಲ, ಸಮಯ ಇರುತ್ತೆ. ಎಲ್ಲರ ಸಹಕಾರ ಬೇಕು. ಒಂದು ಒಳ್ಳೆಯ ಸದಾವಕಾಶ ಬಂದಿದೆ. ಹೊಸ ಬಿಲ್ಡಿಂಗ್ ಕಟ್ಟಿ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡ್ತಕ್ಕಂಥ ಒಂದು ಮಾದರಿಯಾಗಿ ಪಂಚಾಯಿತಿಯನ್ನು ಮಾಡುವ, ಪಾರದರ್ಶಕತೆಯಿಂದ ಬಿಟ್ಟಂಗಾಲ ಗ್ರಾಮ ಪಂಚಾಯತಿಯನ್ನ ಪಾರದರ್ಶಕತೆಯಿಂದ ಆಡಳಿತ ನಡೆಸಿ ಜನರಿಗೆ, ಮುಂದಿನ ಜನರಿಗೆ ದಾರಿದೀಪ ಆಗುವಂತ ಹೇಳ್ಕೊಂಡು ಎಲ್ಲರ ಸಹಕಾರ, ನಮ್ಮ ಶಾಸಕರೆಲ್ಲ ಸಹಕಾರ ಹೇಳಿದ್ದಾರೆ, ಹಾಗೆ ಸಾರ್ವಜನಿಕರು ಸಹಕಾರ ನೀಡಿ ಭವ್ಯವಾದ ಒಂದು ಪಂಚಾಯಿತಿ ಕಟ್ಟಡವನ್ನ ಕಟ್ಟಿ ಒಂದು ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸ ಕಾರ್ಯವನ್ನು ನೀಡುವಂತ, ಪಾರದರ್ಶಕತೆಯಿಂದ ಮಾಡುವಂತ ಆಗಲಿ ಅಂತ ಹೇಳ್ಕೊಂಡು ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ನನ್ನ ಒಂದು ಮಾತನ್ನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.